ಯಾವುದೇ ರಿಸಲ್ಟ್ ಬರಲಿ ಕಲಬುರಗಿ ಕೊನೆಯ ಸ್ಥಾನ. SSLC, PUC ಯಾವುದೇ ರಿಸಲ್ಟ್ ಬರಲಿ ಕೊನೆಯ ಸ್ಥಾನ. ಕ್ರೈಮ್ ರೇಟ್ನಲ್ಲಿ ಮರ್ಡರ್ ಆಗಲಿ, ರೇಪ್ ಆಗಲಿ, ಅತ್ಯಾಚಾರ ಆಗಲಿ, ದರೋಡೆ ಆಗಲಿ ಮೇಲ್ನಲ್ಲಿರುತ್ತೆ ಕಲಬುರಗಿ. IT BT ಕಂಪ್ನಿಗಳು ಸರ್ಕಾರದ ಮಾನ ಕಳೆಯೋ ಥರ ಟ್ವೀಟ್ ಮಾಡ್ತಾ ಇದೆ. ಆದರೆ ಖರ್ಗೆ RSS ban ಮಾಡಿ ಅಂತ ತನ್ನ ದೌರ್ಬಲ್ಯವನ್ನು ಮುಚ್ಕೊಳ್ತಾ ಇದ್ದಾರೆ. ಲೇಡೀಸ್ ಆ್ಯಂಡ್ ಜೆಂಟ್ಲ್ಮನ್, ಈ ಮಂತ್ರಿಗಳಿದ್ದಾರೆ, ಮಂತ್ರಿ ಮಹೋದಯರು ಏನು ಮಾಡಬೇಕು ಅದನ್ನ ಮಾಡಲ್ಲ, ಏನು ಮಾಡಲೇಬಾರ್ದು ಅದನ್ನ ಮಾಡ್ತಾರೆ. ಇರುವುದೆಲ್ಲವ ಬಿಟ್ಟು ಇರುವೆ ಬಿಟ್ಕೊಳ್ಳೋದು ಹೇಗೆ ಅನ್ನೋದನ್ನು ಈ ಮಂತ್ರಿಗಳನ್ನು ನೋಡಿ ಕಲಿಬೇಕು. ಅಷ್ಟಕ್ಕೂ ಯಾರಪ್ಪ ಅಂತಹ ಮಂತ್ರಿ ಅಂತೀರಾ? ಈ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ ನೋಡಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಕಲಬುರಗಿಯಲ್ಲಿ ಈಗ ಕಲ್ಯಾಣ ಕರ್ನಾಟಕ ಅಂತ ಹೇಳಿ 7 ಜಿಲ್ಲೆಗಳನ್ನು ಸೇರಿಸಿ ಏನು ಮಾಡಿದ್ದಾರೆ? ಬೀದರ್, ಕಲಬುರಗಿ, ರಾಯಚೂರು, ಯಾದಗಿರಿ, ಕೊಪ್ಪಳ, ಹೊಸಪೇಟ್ ಮತ್ತು ಬಳ್ಳಾರಿ. ಈ ಹೊಸಪೇಟ್ ವಿಜಯನಗರ ಜಿಲ್ಲೆಯನ್ನು ಇತ್ತೀಚೆಗೆ ಸೇರಿಸಿದರು. 8 ಜಿಲ್ಲೆಗಳು ಸೇರಿ ಕಲ್ಯಾಣ ಕರ್ನಾಟಕ ಆಯಿತು. ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿ ಹೇಗಿದೆಯಪ್ಪ ಅಂತ ಹೇಳಿ ಒಂದ್ಸರಿ ನೀವು ಹೋಗಿ ನೋಡ್ಕೊಂಬಂದ್ರೆ ಗೊತ್ತಾಗ್ಬಿಡುತ್ತೆ ಕಲ್ಯಾಣ ಕರ್ನಾಟಕ ಭಾಗದ ರಾಜಕಾರಣಿಗಳ ಕೊಡುಗೆ ಎಷ್ಟಿದೆ ಅಂತ. ಅದಕ್ಕೆ ಕೊಡುಗೆ ಅಂತಿರೋ ಅಥವಾ ಇವರೆಲ್ಲ ಅಲ್ಲಿ ಗೆದ್ದು ಬರೋದೇ ದುರ್ಗತಿ ಅಂತಿರೋ ಗೊತ್ತಿಲ್ಲ. ಅಂತಹ ಹಿಂದುಳಿದ ಪ್ರದೇಶದಿಂದ ಗೆದ್ದು ಬರುವಂತಹ Priyank Kharge, ಇದಕ್ಕಿಂತ ಮೊದಲು ಆ ಭಾಗವನ್ನು ಇವ್ರ ತಂದೆ ಪ್ರತಿನಿಧಿಸ್ತಾ ಇದ್ರು, ಮಲ್ಲಿಕಾರ್ಜುನ ಖರ್ಗೆ ಅವರು ಈಗ AICC ಅಧ್ಯಕ್ಷರು. ಅವರ ಮಗ Priyank Kharge Chittapur ಕ್ಷೇತ್ರವನ್ನು ಏನು ಪ್ರತಿನಿಧಿಸ್ತಾರೋ Priyank Kharge, Gulbarga ಜಿಲ್ಲೆಯ ಇನ್ಚಾರ್ಜ್ ಮಿನಿಸ್ಟರ್ Priyank Kharge. ಅವರಿಗೆ ಏನು ಮಾಡಬೇಕು ಅನ್ನೋದಕ್ಕಿಂತ ಏನು ಮಾಡಬಾರ್ದು ಅನ್ನೋದ್ರ ಕಡೆ ತುಡಿತ ಹೆಚ್ಚು. ಆ ತುಡಿತದ ಹಿಂದೆ ಹೋಗಿ ಎದೆ ಬಡಿತವನ್ನು ಜಾಸ್ತಿ ಮಾಡ್ಕೋತಾರೆ Priyank Kharge. ಅಷ್ಟಕ್ಕೂ Priyank Kharge ಮಾಡಿರುವ ಅವಾಂತರಗಳು ಒಂದೆರಡಂತ ಅಲ್ಲ, ಆ ಎಲ್ಲ ಇರುವುದೆಲ್ಲವ ಬಿಟ್ಟು ಇರುವೆ ಬಿಟ್ಟುಕೊಳ್ಳುವ ಖರ್ಗೆ ವಿಶೇಷ ಕಾರ್ಯಕ್ರಮದಲ್ಲಿ ಗುಲ್ಬರ್ಗಾ ಭಾಗದ ಅಂದರೆ ಕಲಬುರಗಿ ಭಾಗದ Priyank Kharge ಯಾಕೆ ಹೀಗೆ ಅಂತ ಅಲ್ಲಿ ಜನ ಮಾತಾಡ್ತಾರೆ, ಆ ಎಲ್ಲದರ ಕಂಪ್ಲೀಟ್ ಡೀಟೇಲ್ಸನ್ನು ಈ ಸ್ಪೆಷಲ್ ಸ್ಟೋರಿಯಲ್ಲಿ ನಾನು ಹೇಳ್ತೀನಿ.
ಎಸ್ ವೀಕ್ಷಕರೇ, Priyank Kharge ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರು, RDPR minister, ಜೊತೆಗೆ IT BTನೂ ಇವ್ರ ಹತ್ರನೇ ಇದೆ. ಈ IT BT ಬಗ್ಗೆ ಆಮೇಲೆ ಮಾತಾಡೋಣ, ಮೊದಲು ಕಲಬುರಗಿ ಬಗ್ಗೆ ಮಾತಾಡೋಣ. ಕಲಬುರಗಿ ಅಂದರೆ ಯಾವುದೇ ರಿಸಲ್ಟ್ ಬಂದಾಗ, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಯಾವುದೇ ರಿಸಲ್ಟ್ ಬಂದಾಗ ಮೊದಲ ಸ್ಥಾನ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಇವೆಲ್ಲ ಬಂದರೆ ಕೆಳಗಿನಿಂದ ನೀವು ಮೊದಲನೇ ಸ್ಥಾನ ಕಲಬುರಗಿ ಬಂದಿರುತ್ತೆ. ಎಲ್ಲದರಲ್ಲೂ ಕೊನೆಯ ಸ್ಥಾನ, ರಿಸಲ್ಟ್ನಲ್ಲಿ ಎಲ್ಲದರಲ್ಲೂ ಕೊನೆಯ ಸ್ಥಾನ ಯಾವುದಂದ್ರೆ ಕಲಬುರಗಿ ಜಿಲ್ಲೆ. ಯಾವುದೋ SLC result ಬಂತ ಕೊನೆಯ ಸ್ಥಾನ ಕಲಬುರಗಿ. ನೀವು ಅದು ನೋಡಲೇಬೇಕಾಗಿಲ್ಲ, ಪ್ರೆಸ್ ನೋಟ್, ಕೊನೆಯ ಸ್ಥಾನ ಕಲಬುರಗಿ. PUC result ಬಂತ ಕೊನೆಯ ಸ್ಥಾನ ಕಲಬುರಗಿ. ಯಾವುದೇ ಅಕ್ರಮಗಳು ಮತ್ತು ಯಾವುದಾದ್ರೂ ಅತಿ ದೊಡ್ಡ ಕ್ರೈಮ್ಗಳು ನಡೆದ್ರೆ ಅದು ಮೊದಲನೇ ಸ್ಥಾನದಲ್ಲಿರುತ್ತೆ ಕಲಬುರಗಿ ಜಿಲ್ಲೆ. ಅತಿ ಹೆಚ್ಚು ಕ್ರೈಮ್ ರೇಟ್ ಇರೋದು ಕಲಬುರಗಿ ಜಿಲ್ಲೆ. ರಸ್ತೆಯ ಮಧ್ಯ ಮಧ್ಯದಲ್ಲಿ ಹೈವೇನಲ್ಲಿ ಮರ್ಡರ್ ಆಗೋದು ಕಲಬುರಗಿ ಜಿಲ್ಲೆ. ಯಾರೋ ನಡ್ಕೊಂಡು ಹೋಗ್ತಿರ್ತಾರೆ, ಬಂದು ಯಾರೋ ಚೂರಿ ಹಾಕಿ ಹೋಗೋದು, ಈ ಥರದ ಕೊಲೆಗಳು ನಡೆಯೋದು ಕಲಬುರಗಿ ಜಿಲ್ಲೆ. ಮರಳು ಮಾಫಿಯಾ ಕಲಬುರಗಿ ಜಿಲ್ಲೆ. ಮರಳು ಮಾಫಿಯಾದವರು ಅಲ್ಲಿ ಪೊಲೀಸರನ್ನ ಕಿಡ್ನಾಪ್ ಮಾಡ್ಕೊಂಡೋಗಿ ಪೊಲೀಸರು ಅವ್ರ ಕಾಲಿಗೆ ಬಿದ್ದು ಜೀವ ಭಯ, ಜೀವ ಭಿಕ್ಷೆ ಬೇಡಿ ವಾಪಸ್ ಜೀವ ಉಳಿಸ್ಕೊಂಡ್ಬರ್ತಾರಲ್ಲ, ಅದೆಲ್ಲಿ ನಡೆಯುತ್ತೆ ಹೆಚ್ಚು? ಕಲಬುರಗಿ ಜಿಲ್ಲೆ. ಅತಿ ಹೆಚ್ಚು ದರೋಡೆ ಪ್ರಕರಣಗಳು ಎಲ್ಲಿ ನಡೆಯುತ್ತೆ? ಕಲಬುರಗಿ ಜಿಲ್ಲೆ. ಅತಿ ಹೆಚ್ಚು ಮಹಿಳೆಯರ ಕಿಡ್ನಾಪ್ ಮತ್ತು ಬೇರೆ ಬೇರೆ ರೀತಿಯ ಕ್ರೈಮ್ಗಳು ಎಲ್ಲಿ ನಡೆಯುತ್ತೆ? ಕಲಬುರಗಿ ಜಿಲ್ಲೆ. ಅಂತಹ ಕಲಬುರಗಿ ಜಿಲ್ಲೆಯ ಹೆಮ್ಮೆಯ ಮಣ್ಣಿನ ಮಗ Priyank Kharge ಅವರ ಜಿಲ್ಲೆಯ ಕ್ರೈಮ್ ರೇಟನ್ನು ಕಡಿಮೆ ಮಾಡಲಿಕ್ಕೆ ಏನಾದರೂ ಮಾಡಿದಾರೆ ಅಂತ ನೋಡಿದರೆ ಇಲ್ಲ. ಅದಕ್ಕೂ ಅವ್ರಿಗೂ ಸಂಬಂಧ ಇಲ್ಲ ಅನ್ನೋ ಥರ ಇವರು ಯೋಜನೆಗಳನ್ನು ರೂಪಿಸ್ತಾರೆ, ಯೋಚನೆಗಳನ್ನು ಮಾಡ್ತಾರೆ, ಅಧಿಕಾರವನ್ನು ನಡೆಸ್ತಾರೆ. ಈ ಖರ್ಗೆ ಕುಟುಂಬಕ್ಕೆ ಅಧಿಕಾರ ಅನ್ನೋದು ಸುಲಭವಾಗಿ ಕೈಗೆ ಸಿಗುವ ತುತ್ತು. ದಲಿತರಿಗೆ ಅಧಿಕಾರ ಕೊಡಬೇಕು ಅಂತ ಮೊದಲನೇ ಸಾಲಿನಲ್ಲಿ ಏನಾದರೂ ಬಂದರೆ ಅಲ್ಲಿ ಖರ್ಗೆ ಇರ್ತಾರೆ. ಸುಮಾರು 40 ವರ್ಷಗಳ ಇತಿಹಾಸದಲ್ಲಿ ಹೆಚ್ಚು ಕಮ್ಮಿ 30ರಿಂದ 35 ವರ್ಷಗಳ ಕಾಲ ಈ ಕುಟುಂಬನೇ ಅಲ್ಲಿ ಅಧಿಕಾರವನ್ನು ನಡೆಸಿದೆ. ಆದರೂ ಕೂಡ ಕಲಬುರಗಿ ಜಿಲ್ಲೆಯಲ್ಲಿ ಆಗಿರೋ ಅಭಿವೃದ್ಧಿ ಮಾತ್ರ ಶೂನ್ಯ. ಯಾಕೆ? ಯಾರ ವೈಫಲ್ಯ ಇದು? ಅಲ್ಲಿ ಜನ ಕೇಳಲ್ಲ, ಅಲ್ಲಿ ಜನರಿಗೆ ಎರಡು ತುತ್ತಿನ ಊಟ ಸಿಕ್ಕರೆ ಸಾಕಾಗಿರುತ್ತೆ, ಮಳೆ ಬರಲ್ಲ, ಬಿಸಿಲು ಜಾಸ್ತಿ, ಅಲ್ಲಿಯ ಜನ ಕೆಲಸ ಹುಡ್ಕೊಂಡು ಬೇರೆ ಕಡೆ ಬರ್ತಾರೆ. ಬೆಂಗಳೂರಿಗೆ ಬರುವ ಅತಿ ಹೆಚ್ಚು ಕಟ್ಟಡ ಕಾರ್ಮಿಕರ ಪೈಕಿ ಅತಿ ಹೆಚ್ಚಿನ ಸ್ಥಾನ ಕಲ್ಯಾಣ ಕರ್ನಾಟಕ ಭಾಗದವ್ರು ಬರ್ತಾರೆ. ರಾಯಚೂರು, ಯಾದಗಿರಿ, ಗುಲ್ಬರ್ಗ ಈ ಭಾಗದವ್ರು ಬರ್ತಾರೆ. ಅವ್ರಿಗೇನಂದ್ರೆ ಹೊರಗಡೆ ಬಂದು ಕೆಲಸ ಮಾಡ್ಕೊಂಡು ಹೆಂಗೋ ಬದುಕ್ತಾರೆ. ಅವ್ರನ್ನೇನಾದರೂ ವಲಸೆ ಹೋಗದಂತೆ ತಡಿಲಿಕ್ಕೆ ಏನಾದರೂ ವಿಶೇಷ ಯೋಜನೆಗಳನ್ನು ರೂಪಿಸಿದಾರ ಮಲ್ಲಿಕಾರ್ಜುನ್ ಖರ್ಗೆ ಅಥವಾ ಅವ್ರ ಮಗ Priyank Kharge? ಇಲ್ಲ.
ಅಲ್ಲಿ ಜನರಿಗೋಸ್ಕರ ಈ ತೊಗರಿ ಬೆಳೀತಾರೆ, ಹತ್ತಿ ಬೆಳೀತಾರೆ, ಜೋಳ, ಗೋಧಿ, ಕಡಲೆ, ಶೇಂಗಾ, ಅದಕ್ಕೇನಾದರೂ ವ್ಯವಸ್ಥೆ ಮಾಡ್ತಿದ್ದಾರಾ? ಇಲ್ಲ. ಮರಳು ಮಾಫಿಯಾದ ಬಗ್ಗೆ ಖರ್ಗೆ ಕಾಲ್ ಮಾಡಿರೋ ಆಡಿಯೋ ರೆಕಾರ್ಡಿಂಗ್ಸನ್ನು ಕೂಡ ಎಲ್ಲರೂ ನೋಡಿದ್ದಾರೆ. ಇಂಥ ಖರ್ಗೆ ಈಗ ಅವ್ರಿಗೆ ಆಗ್ಬೇಕಾಗಿರೋದು ತುರ್ತಾಗಿ ಏನಪ್ಪ ಅಂದರೆ RSSನ ಬ್ಯಾನ್ ಮಾಡಬೇಕು. RSS ಯಾವುದೇ ತನ್ನ ಚಟುವಟಿಕೆಗಳನ್ನು ಸರ್ಕಾರಿ ಸ್ಥಳಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಮಾಡಬಾರ್ದು. ಒಂದು ಗಮನಿಸಬೇಕು ವೀಕ್ಷಕರೇ, ಕಲಬುರಗಿಯಲ್ಲಿ ಅತಿ ಹೆಚ್ಚು ಸರ್ಕಾರಿ ಜಾಗವನ್ನು ಕಬಳಿಸಿದ್ಯಾರು? ಟ್ರಸ್ಟ್ ಹೆಸರಿನಲ್ಲಾಗಿರಬಹುದು, ವೈಯಕ್ತಿಕ ಹೆಸರಿನಲ್ಲಾಗಿರ್ಬೋದು, ಬೆಂಬಲಿಗರ ಹೆಸರಿನಲ್ಲಾಗಿರ್ಬೋದು, ಬೇನಾಮಿ ಹೆಸರಿನಲ್ಲಾಗಿರ್ಬೋದು. ಯಾರು? ಸರ್ಕಾರಿ ಸ್ಥಳಗಳನ್ನು ನೀವು ಕಬಳಿಸ್ಬೋದು, ಆದರೆ ಬಳಸೋ ಥರ ಇಲ್ಲ ಖರ್ಗೆ ಸಾಹೇಬ್ರ ಪ್ರಕಾರ. ಏನು ಲಾಜಿಕ್ ಇದು? ಏನು ಲಾಜಿಕ್ ಗುರು ಅಂತ ಹೇಳ್ಬೇಕು ನೀವು. ಇಂತಹ ಲಾಜಿಕ್ Priyank Kharge ಅವರು. ನೀವು ಬಳಸಬೇಡಿ RSSನವರು ಸರ್ಕಾರಿ ಜಾಗ ಅಂತ ಈಗ ನಿಂತಿದ್ದಾರೆ. ಮಾನ್ಯ Priyank Kharge ಅವರು IT BT minister. ಬೆಂಗಳೂರಿನಲ್ಲಿ IT BT ಕಂಪ್ನಿಗಳು ಮಂಗಳಾರತಿ ಮಾಡೋ ಥರ ಸರ್ಕಾರದ ವಿರುದ್ಧ ಟ್ವೀಟ್ಗಳನ್ನು ಮಾಡ್ತಾ ಇದೆ. ರಸ್ತೆ ಗುಂಡಿ ವಿಚಾರದಲ್ಲಿ, ಗಾರ್ಬೇಜ್ ಕಸದ ಸಮಸ್ಯೆ ವಿಲೇವಾರಿ ವಿಚಾರದಲ್ಲಿ, ರಸ್ತೆಗಳ ವಿಚಾರದಲ್ಲಿ, ಟ್ರಾಫಿಕ್ ವಿಚಾರದಲ್ಲಿ ಹಿಂದೆ ಮುಂದೆ ನೋಡ್ದಂಗೆ ಇವ್ರ ಮರ್ಯಾದೆ ಕಳೆಯೋ ಥರ ಅವರು ಟ್ವೀಟ್ ಮಾಡ್ತಾ ಇದ್ದಾರೆ. IT BT ಕಂಪನಿಗಳು, ಪ್ರಖ್ಯಾತ IT BT ಕಂಪನಿಗಳು. ಆ IT BT ಅವ್ರದ್ದು ತಪ್ಪಿದೆ, ಅದನ್ನ ಇನ್ನೊಂದು ಸಂಚಿಕೆಯಲ್ಲಿ ಮಾತಾಡೋಣ. ಇಂತಹ ಸಂದರ್ಭದಲ್ಲಿ IT BT ಸಚಿವರಾದಂಥ Priyank Kharge ಅವರ ರಿಯಾಕ್ಷನ್ ಯಾವ ಥರ ಇರುತ್ತೆ? ಅವ್ರು ಏನು ಮಾಡಬೇಕು? IT BT ಅವರ ಒಂದು ಮೀಟಿಂಗನ್ನು ಕರೆದು ಅಥವಾ ಇಲ್ಲಿಯ ರಸ್ತೆ ಗುಂಡಿ ಬೇರೆ ಬೇರೆ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ತಾ ಇದೆ ಅನ್ನೋದನ್ನು ಅಡ್ರೆಸ್ ಮಾಡಬೇಕು, ಅಥವಾ ಸರ್ಕಾರದ ವಿರುದ್ಧ ಬಂದಿರೋ ಟೀಕೆಗಳಿಗೆ ಯಾವ ರೀತಿ ಉತ್ತರ ಕೊಡಬೇಕು, ಯಾವ ರೀತಿ ಭರವಸೆ ಮೂಡಿಸ್ಬೇಕು, ಅದು ಯಾವುದೂ ಇಲ್ಲ. ಇವರ ಅಜೆಂಡಾ RSS ban ಮಾಡಿ. ಮಾತೆತ್ತಿದ್ರೆ ಯಾರು ಹಿಂದುತ್ವದ ಪರವಾಗಿ ಮಾತನಾಡ್ತಾರೋ ಅವ್ರ ವಿರುದ್ಧ ಇವರು ಕಾಲು ಕೆದ್ರಕೊಂಡು ಜಗಳಕ್ಕೆ ಹೋಗೋದು ಅಂತಾರಲ್ಲ ನಮ್ಮ ಕಡೆ, ಅದು. ಇದು Priyank Kharge ಅವರ ವರ್ಷೆ. ಹೌದು, ಸಿದ್ಧಾಂತ ತತ್ವಗಳು ಬೇರೆ ಬೇರೆ ಇರುತ್ತೆ. ಅವರವರ ತತ್ವ ಸಿದ್ಧಾಂತ ಕಾರ್ಯದಕ್ಷತೆಗೆ ಅನುಗುಣವಾಗಿ ಅವರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕು, ಸರಿನೇ, ಅದು ತಪ್ಪು ಅಂತ ಅಲ್ಲ. ಆದರೆ ಆ ಒಂದು ವಿಚಾರಕ್ಕೆ ತೋರಿಸುವಂತಹ ಆತುರತೆ, ಬುದ್ಧಿವಂತಿಕೆಯನ್ನ ಖರ್ಗೆ ಸಾಹೇಬರು ಅಭಿವೃದ್ಧಿ ವಿಚಾರದಲ್ಲಿ, ಕಲಬುರಗಿ ವಿಚಾರದಲ್ಲಿ, ಅವರ ಡಿಪಾರ್ಟ್ಮೆಂಟ್ ವಿಚಾರದಲ್ಲಿ, IT BT ವಿಚಾರದಲ್ಲಿ ಯಾಕೆ ತೋರಿಸ್ತಾ ಇಲ್ಲ? ಅವರಿಗೆ ಜ್ಞಾನದ ಕೊರತೆ ಇದೆಯಾ? ಹಂಗೇನು ಅನ್ಸಲ್ಲ. ಅವರು ಬಹಳ ಪ್ರೌಢಮೆಯಿಂದ ಮಾತಾಡ್ತಾರೆ, ಬಹಳ ಬುದ್ಧಿವಂತಿಕೆಯಿಂದ ಮಾತಾಡ್ತಾರೆ. ಯಾರನ್ನ ಬೇಕು ಅವ್ರನ್ನ ಬೇಕಾದ್ರೆ ಮಾತಿನಲ್ಲಿ ಸೋಲಿಸುವ ಚಾಣಾಕ್ಷತೆ ಇರುವಂಥವ್ರು. ಇವ್ರದೇ ಡಿಪಾರ್ಟ್ಮೆಂಟ್ನ ಇನ್ನೊಂದು ನಿಗಮ ಇದೆ, ಕಿಯೋನಿಕ್ಸ್ ಅಂತ. ಕಿಯೋನಿಕ್ಸ್ನಲ್ಲಿ ಆಗಿರುವ ಅವಾಂತರಗಳನ್ನು, ಭ್ರಷ್ಟಾಚಾರಗಳನ್ನು ಇನ್ನೂ ಪತ್ತೆ ಹಚ್ಚಲಿಕ್ಕಾಗಿಲ್ಲ ಇವರಿಗೆ. ಎಷ್ಟೋ ಜನ ಕಾಂಟ್ರಾಕ್ಟರ್ ನೇಣು ಹಾಕೋತೀವಿ ಅಂತ ಇವರಿಗೆ ವಿಡಿಯೋ ಮಾಡಿದ್ದಾರೆ, ಇವರಿಗೆ ಪತ್ರ ಬರೆದಿದ್ದಾರೆ.
ಇವರಿಗೆ ಎಲ್ಲೆಲ್ಲಿ ಸಿಗ್ತಾರೆ ಹೇಳಿದ್ದಾರೆ, ಮನವಿ ಕೊಟ್ಟಿದ್ದಾರೆ. ಅದಕ್ಕೆ ಸ್ಪಂದಿಸುವ, ಕಿಂಚಿತ್ತು ಸ್ಪಂದಿಸುವಂಥ ಕಿಂಚಿತ್ತು ಸೌಜನ್ಯವನ್ನು ತೋರಿಸಿಲ್ಲ Priyank Kharge. ತರಾತುರಿಯಲ್ಲಿ RSS ban ಮಾಡ್ಬೇಕಂತ ಹೋಗ್ತಾ ಇದ್ದಾರೆ. ಇಂತಹ ಸಚಿವರನ್ನು ಇಟ್ಕೊಂಡು ಸಿದ್ದರಾಮಯ್ಯನವರು ಯಾವ ರೀತಿ ಆಡಳಿತ ಮಾಡ್ತಾರೆ, ಇಂತಹ ಸಚಿವರನ್ನ ಇಟ್ಕೊಂಡು ಸರ್ಕಾರದ ಇಮೇಜನ್ನು ಸಿದ್ದರಾಮಯ್ಯನವರು ಹೇಗೆ ಉಳಿಸ್ಕೋತಾರೆ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.